ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಬೆಳಗಿನಿಂದನೂ ಅಪ್ಪು ಸರ್ ಅವರ ಜನ್ಮದಿನದ, ಅಂದ್ರೆ 50ನೇ ವರ್ಷದ ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಜೊತೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರ ಅಭಿಮಾನಿಗಳು, ನಾನು ಕೂಡ ಅವರ ಅಭಿಮಾನಿ. ಸೊ ಅವರ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಜೋರಾಗಿ ಕ್ಲಾಪ್ ಮಾಡಿ. ವಿಶೇಷವಾಗಿ ಅವರ ಒಂದು ಹುಟ್ಟುಹಬ್ಬ ನಮ್ಮ ಮನೆಯ ಹಬ್ಬ ಅಂತ ನಾವು ಅನ್ಕೋಬೇಕಾಗತ್ತೆ. ಯಾಕಂದ್ರೆ ಇವತ್ತು ಅವರು 50 ವರ್ಷಗಳ ಹುಟ್ಟುಹಬ್ಬನ ಆಚರಣೆ ಮಾಡ್ತಿರೋದು ಒಂದ್ ಕಡೆ ಸಂತೋಷ ಇದೆ, ಬಟ್ ಎಲ್ಲೋ ಒಂದ್ ಕಡೆ ಇನ್ನೊಂದ್ ಕಡೆ ದುಃಖ ಇದೆ, ಅವ್ರು ಇಲ್ವಲ್ಲ ಅಂತ. ಆದ್ರೂ ಕೂಡ ಅವರ ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ ಏನಿದೆ ಅದು ಇವತ್ತು ಮೊದಲನೇ ವರ್ಷದ ಹುಟ್ಟುಹಬ್ಬ ಅಂತ ನಾವು ಅನ್ಕೊಳ್ತಾ ಇದೀವಿ. ಸೊ ಎಲ್ಲರೂ ಕೂಡ ಜೋರಾಗಿ ಕ್ಲಾಪ್ ಮಾಡಿ ಅವ್ರಿಗೆ ಭಗವಂತ ಒಳ್ಳೇದು ಮಾಡಿ, ಅವ್ರ ಕುಟುಂಬಕ್ಕೆ, ಮುಖ್ಯವಾಗಿ ಪುನೀತ್ ಸರ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಇನ್ನೊಂದು ಜನ್ಮ ಅಂತ ಇದ್ರೆ ರಾಜ್ಕುಮಾರ್ ಸರ್ ಅವರ ಕುಟುಂಬದಲ್ಲಿ ಹುಟ್ಟಿ ಬರ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಅಶ್ವಿನಿ ಮೇಡಮ್ ಅವ್ರಿಗೆ, ಮತ್ತೆ ರಾಘಣ್ಣ ಅವ್ರಿಗೆ, ಮತ್ತೆ ಶಿವರಾಜ್ ಕುಮಾರ್ ಸರ್ಗೆ, ಇಡೀ ಕುಟುಂಬಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳ ಆಶೀರ್ವಾದ ಸದಾ ಅವ್ರ ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಇಲ್ಲಿ ಬಂದು ನೀವು ಇವತ್ತು ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಿರೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. Thank you so much. ಅಂದ್ರೆ ಎಲ್ಲರೂ ಅನ್ಕೋತಾರೆ ಅವ್ರ ಹುಟ್ಟುಹಬ್ಬನ 50 ವರ್ಷದ ಆಚರಣೆ ಮಾಡ್ತಾ ಇದೀವಿ ಅಂತ, ಬಟ್ 50 ವರ್ಷದ ಆಚರಣೆ ಮಾಡ್ತಿರೋದು ಖುಷಿನೇ, ಬಟ್ ಅವ್ರು ಇಲ್ವಲ್ಲ ಅಂತ ಬಹಳ ಬೇಜಾರಾಗುತ್ತೆ. ಒಂದ್ ಕಡೆ ಬೇಜಾರಿದ್ರು ಕೂಡ ಅವ್ರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೆ ಸಾವಿಲ್ಲ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಸೊ ಸೂರ್ಯ ಚಂದ್ರ ಇರೋವರ್ಗುನು ಅವ್ರು ಶಾಶ್ವತವಾಗಿ ಇರ್ಲಿ, ಶಾಶ್ವತವಾಗಿ ಇರ್ತಾರೆ. ಅದಕ್ಕೋಸ್ಕರ ಅವರನ್ನ ಸ್ಫೂರ್ತಿಯಾಗಿ ತಗೊಳ್ಳೋಣ, ಬರೀ ಪ್ರಚಾರಕ್ಕಾಗಿ ಬೇಡ ಅಂತ ನನ್ನ ಅನ್ನೋ ಒಂದು ಅಭಿಪ್ರಾಯ. ಯಾಕೆ ಮಾತು ಹೇಳಿದೆ ಅಂದ್ರೆ, ಅವರನ್ನ ಸ್ಫೂರ್ತಿಯಾಗಿ ತಗೊಂಡು ನಾವೆಲ್ಲ ಇನ್ನೊಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋಣ. ಅವ್ರ ಹೆಸರಿಗೆ ಧಕ್ಕೆ ತರದಂಗೆ ನಾವೆಲ್ಲರೂ ನಡ್ಕೊಳ್ಳೋಣ. ನಾವ್ ಅವ್ರಿಗೆ ಹೆಸರು ಧಕ್ಕೆ ತರ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರ ಹೆಸರು ಹೇಳ್ಕೊಂಡು ಕೆಟ್ಟ ಕೆಲಸ ಅಂತೂ ಮಾಡೋದ್ ಬೇಡ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದಾಗ್ಲಿ. ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ ಒಳ್ಳೇದಾಗ್ಲಿ. ನಮಸ್ಕಾರ.
ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಮಾತಾಡ್ತೀರಾ ಯಾರಾದ್ರು?
ಇದು ಹಲೋ, ಇದು ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ ಸ್ಪೆಷಲ್ ಸಲುವಾಗಿ ಇವತ್ತಿಲ್ಲಿ ಒಂದು ಏನೋ ದಾನ ಮಾಡ್ಬೇಕಂತ ನಮ್ಮ ಫ್ರೆಂಡ್ ಆಕಾಶ್ ಅವರು ತುಂಬಾನೇ ದಿವಸದಿಂದ ಇದು ಅವ್ರದ್ದೊಂದು ಆಸೆ ಇತ್ತು. ಇವತ್ತು ಬಂದು ಇಲ್ಲಿ ಆಸೆ ನೆರವೇರಿಸ್ಕೊಂಡ್ವಿ. ತುಂಬಾ ಖುಷಿ ಆಗ್ತದೆ sir.
Thank you, thank you, thank you sir. Thank you. ಬನ್ನಿ ಅಜ್ಜಿ, ಬರಮ್ಮ ಬರಮ್ಮ. Happy birthday.
ಅಪ್ಪು ಬಾಸ್.